ಹಾ.
ಏ ಏ ಆಗ ಅತ್ತೆ.
ಇಲ್ವಾ ನಿನ್ನೆ ಆಗ ಆಗ ಪಾಪ ಅಲ್ಲ ತಮ್ಮ.
ಅಕ್ಕಂಗ ಹಾಕಿ ಬಾ.
ಅಕ್ಕಂಗ.
ನಮಸ್ಕಾರ ಎಲ್ರು, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ, ಚೆನ್ನಾಗಿರ್ತೀರಾ ಅಂತ ಭಾವಿಸ್ತಿದ್ದೀನಿ. ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಚಿಕ್ಕಪ್ಪನ ಮನೆ ಗೃಹ ಪ್ರವೇಶ ಡೆಕೋರೇಷನ್ ಯಾವ ತರ ಮಾಡಿದಾರೆ ನೀವೇ ನೋಡ್ಬೋದು.
ಇವತ್ತು ಮನೆಯೊಕ್ಲು ಫಂಕ್ಷನ್ ಅಲ್ಲಿ ತೊಟ್ಲು ಮಗು ಮಿನಿನೇ. ಸೊ ಚಿಕ್ಕಪ್ಪ ಕಲ್ಪನೆಗೆ ಎಲ್ಲರಿಗೂ ಆಸೆ ಇತ್ತಂತೆ ಮಿನಿನೇ ತೊಟ್ಲು ಮಗು ಮಾಡೋಣ ಅಂತ. ಸೊ ಹಾಗಾಗಿ ಮಿನಿ ಇರ್ಲಿ ಅಂತ ಹೇಳಿದ್ರು. ಅವಳಿಗೆ ಟ್ರೆಡಿಷನಲ್ ಡ್ರೆಸ್ ಹಾಕೋಣ ಅಂತ ಅನ್ಕೊಂಡಿದ್ದೆ. ಅದಾದ್ಮೇಲೆ ಈ ಡ್ರೆಸ್ ಚೆನ್ನಾಗಿ ಕಾಣಿಸುತ್ತೆ ಅಂತ ಈ ಡ್ರೆಸ್ ಸೆಲೆಕ್ಟ್ ಮಾಡಿದ್ವಿ.
ಸಾಕು, ಬೇಡ ಬೇಡ, ಅಲ್ಲಿಂದೆಲ್ಲ ತಪ್ಪಬೇಡ, ಬಾ, ಬೇಡ ಬಾ, ಅವಿ ಕೊಡು. ಹಾ.
ತಗೋ. ನೀನು ಹೋಗು, ನೀನು ಹೋಗು ಅವಿ, ನೀನು ಹೋಗ್ತೀಯಾ?
ಅಮ್ಮ ನಾನೇ ತಕೊಂಡ್ ಈಗ ಇವ್ರಿಗೆ ಕೊಡು, ಇವ್ರಿಗೆ ತಕ ಬಾ. ಚಾಕ್ಲೇಟ್ ಕೊಡ್ತಾ.
ಬೇಬಿ, ಅವಳ ಬೆಲ್ಟ್ ಇದಾಗಿದೆ ನೋಡಿ, ತೆಗಿಯ ಕಟ್ಟು.
ಮಿನಿ ಚಿಕ್ಕವಳಿರುವಾಗ ತುಂಬಾ ಸಾಫ್ಟ್ ನೇಚರು, ತಂಟೆ ಗಿಂಟೆ ಎಲ್ಲ ಮಾಡ್ತಿರ್ಲಿಲ್ಲ. ಇವಾಗ ಹಾಗಲ್ಲ, ಫುಲ್ ತರ್ಲೆ. ದೊಡ್ಡವಳಾಗಿದ್ದಾಳಲ್ಲ, ಹೂವನ್ನೆಲ್ಲ ಇದ್ ನೋಡಿ ಹಿಂಗೆ ಪಿಕ್ ಮಾಡ್ತಾ ಇದ್ದಾಳೆ. ಪಿಕ್ ಮಾಡಿ ಎಲ್ಲರಿಗೂ ಕೊಡೋದು ಹಾಗೆಲ್ಲ ಮಾಡ್ತಾ ಇದ್ಲು. ಸೊ ಇವ್ರನ್ ಬಿಟ್ಟಿದ್ದೀನಿ ನೋಡ್ಕೊಳಕ್ಕೆ.
ಆಗ ಆ
ಆಗ ಆಗ
ಅಚ್. ಹೈ.
ಆಗ ಹಾಳು ಮಾಡೋಕ್ ಆಗ ಮಗ್ಲೆ.
ಮಾಡ್ತಿದ್ದಾಳ ಅವಳು. ಆಗ ಮಿನಿ ಬಡಗಿ ಬಡಗಿ ಬೀಳುತ್ತೀಗ.
ಇವಾಗ ಅವಳ ಕಸಿನ್ಸ್ ಪರಿಚಯ ಎಲ್ಲ ಅವಳಿಗೆ ಆಗಿದೆ ಅಲ್ಲ, ಸೊ ಅವರಿಗೆಲ್ಲ ಇವಾಗ ಹೂ ಕೊಡೋದು ಅದೆಲ್ಲ ಮಾಡ್ತಾ ಇದ್ಲು. ಸೊ ಅವಾಯ್ಡ್ ಮಾಡಕ್ ಟ್ರೈ ಮಾಡಿದೆ, ಆಗಿಲ್ಲ. ಅದಾದ್ಮೇಲೆ ಅವಳನ್ನಷ್ಟಕ್ಕೆ ಅವಳು ಬಿಟ್ಟೆ. ಸೊ ಫ್ಲವರ್ಸ್ನೆಲ್ಲ ಕೀಳೋದು ಎಲ್ಲ ಮಾಡ್ತಿದ್ಲು.
ಪಾಪ ಅಲ್ಲ ತಮ್ಮ.
ಅಕ್ಕಂಗ್ ಹಾಕಿ ಬಾ ಹೋಗು, ಅಕ್ಕಂಗ್ ಹಾಕಿ ಬಾ.
ಅಕ್ಕಂಗ. ಇಲ್ಲ, ಲೈಟ್ ಬರ್ತಿಲ್ಲ. ಅಲ್ಲೊಂಚೂರು ಹೋಗಿ ಕಣ್ಣಿಗೆ ಹಾಕ್ತಿತ್ತು.
ಸ್ಮೈಲ್ ಮಾಡು.
ಅಭಿ ಹೋದ, ನೀನು ಹಡಿ ಮಾಡ್ತಿದ್ಯಲ್ಲ, ಅಲ್ಲಿದ್ದ. ಹಾ, ಹೌದು.
ಅವಿ ಅಲ್ಲಿದ್ದ. ಹಾ.
ಚಿಕ್ಕಪ್ಪನ ಹತ್ರ ಇದ್ದ. ಬೇಡ, ಹಾಕಕ್ಕಾಗ.
ಮಿನಿ ಅಲ್ಕ ಹೋಗಿಕ.
ಹಂಗ ಹಾಕಕ್ಕಾಗ.
ಸಾಕು ಅಜ್ಜಿ ಎಲ್ಲೋಯ್ತು ಮಿನಿ? ಸಾಕು ಅಜ್ಜಿ ಎತ್ತೋಯ್ತು. ಸಾಕು ಅಜ್ಜಿ ಎಲ್ಲೋಯ್ತು?
ಸಾಕು ಅಜ್ಜಿ ಎಲ್ಲ.
ಸಾಕು ಅಜ್ಜಿ ಎತ್ತೋಯ್ತು. ಹೋಗು.
ಸಾಕು ಅಜ್ಜಿ ಎಲ್ಲ.
ಹುಡ್ಕ, ಎಲ್ಲಿದ್ರಂದ್ ಹುಡ್ಕ.
ಹುಡ್ಕ.
ಸಾಕು ಅಜ್ಜಿ ಎಲ್ಲಿದ್ರಂದ್ ಹುಡ್ಕ.
ಕಾಣ್ ಹೋಗ.
ಮಿನಿ ಈಗ ಅಲ್ಲಿದ್ರಕ.
ನಾಗು ಅಜ್ಜಿಯಲ್ಲಿ ಇದ್ರು ಕಾಣ್. ನಾಗು ಅಜ್ಜಿಯಲ್ಲಿ ಇದ್ರು.
ಹಂಗ ಹಂಗ ಹೋಯ್ತಾನ್. ಸಿಕ್ತ್ರು.
ನಾನು ಯಾವ ಥರ ರೆಡಿ ಆಗಿದ್ದೀನಿ ಅಂತ ನಿಮ್ಗೆ ತೋರಿಸ್ತೀನಿ. ಪರ್ಪಲ್ ಕಲರ್ ಲಾಂಗ್ ಗೌನ್. ನಂಗೆ ಗೌನ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅದರಲ್ಲೂ ಟ್ರೆಡಿಷ್ನಲ್ ಗೌನ್ ತುಂಬಾ ಇಷ್ಟ ಆಗುತ್ತೆ. ಸೊ ಟ್ರೆಡಿಷ್ನಲ್ ಟಚ್ ಇರುವಂಥ ಗೌನ್ ಸಿಕ್ಕಾಪಟ್ಟೆ ಎಲಿಗೆಂಟಾಗಿ ಕಾಣಿಸ್ತಾ ಇತ್ತು. ಹಾಗೆ ನಾನು ಮಿನಿಮಲ್ ಗೋಲ್ಡ್ ಎಲ್ಲ ವೇರ್ ಮಾಡಿದ್ದೆ. ಅದಾದ ಮೇಲೆ ನಮ್ಮನೆಗೆ ಬಂದಿದ್ದೆಲ್ಲ, ನಮ್ಮನೆಯಿಂದ ಮನೆ ಮನೆ ಯಾವ ಥರ ಕಾಣಿಸುತ್ತೆ ನೀವು ನೋಡ್ಬೋದು. ತುಂಬಾನೇ ಹತ್ರ ಇದೆ ಆ್ಯಕ್ಚುಲಿ ಚಿಕ್ಕಪ್ಪನ ಮನೆ. ಇಲ್ಲಿ ಮನೆ ಈಚೆ ಎಕ್ಸ್ಟ್ರಾ ಚಪ್ರ ಹಾಕಿದಾರಲ್ಲ, ಅಲ್ಲಿ ಅಡುಗೆ ನಾಳೆದು ಮತ್ತೆ ಇವತ್ತಿಂದ ನೈಟ್ ಇದು ಅಡುಗೆ ಎಲ್ಲ ಪ್ರಿಪೇರ್ ಆಗ್ತಾ ಇದೆ. ಸೊ ಮನೇಲೇ ಮಾಡಿಸ್ತಾ ಇರುವಂಥದ್ದು ಅಡುಗೆ ಎಲ್ಲ. ಒಳಗಡೆ ತೋರಿಸ್ತೀನಿ ಬನ್ನಿ, ಡೆಕೋರೇಷನ್ ಎಲ್ಲ, ಪೂಜೆಗೆಲ್ಲ ಯಾವ ಥರ ಡೆಕೋರೇಷನ್ ಎಲ್ಲ ಆಗಿತ್ತು ಅಂತ. ಸೊ ಈ ಥರ ಮಾಡಿದ್ರು. ನಾವು ಅವಾಗ ಒಳಗೆ ಬರಕ್ ಆಗಿರ್ಲಿಲ್ಲ. ತುಂಬಾ ಹೊಗೆ ಅಪ್ಪ ಹೊಗೆ, ಮತ್ತೆ ಸೆಕೆ ಕೂಡ ಆಗ್ತಾ ಇತ್ತು. ಹಾಗಾಗಿ ನಾವೆಲ್ಲ ಹೊರಗೆ ಕೂತಿದ್ವಿ. ಮತ್ತೆ ಮಿನಿ ತೊಟ್ಲು ಮಗು, ನಾನು ಅವಾಗಲೇ ಹೇಳ್ದಾಗೆ ಮಿನಿನೇ ಅಲ್ಲ ತೊಟ್ಲು ಮಗು, ಬಟ್ ಅವಳದು ವಿಡಿಯೋನು ನನ್ನ ಹತ್ರ ಇಲ್ಲ. ವಿಡಿಯೋ ಏನಾದ್ರು ಸಿಕ್ಕಿದ್ರೆ ನಾನು ಮುಂದಿನ ಲಾಗಲ್ಲೆಲ್ಲ ಅಟ್ಯಾಚ್ ಮಾಡ್ತೀನಿ. ಫಂಕ್ಷನ್ ಎಲ್ಲ ತುಂಬಾ ಚೆನ್ನಾಗಾಯ್ತು. ಅದಾದ್ಮೇಲೆ ನಾವು ಹೊರಗೆ ಬಂದು ಕೂತ್ಕೊಂಡ್ವಿ. ನಾನು ಈ ಸೈಡ್ ಕೂತಿದ್ದೀನಿ, ಇವರೆಲ್ಲ ಅಜ್ಜಿ ಮತ್ತೆ ಪ್ರಮತ್ ಅವರ ಅತ್ತೆ ಎಲ್ಲ ಆ ಸೈಡ್ ಕೂತಿದ್ದಾರೆ. ನಾನು ಈ ಸೈಡ್ ಯಾಕೆ ಕೂತಿದ್ದೆ ಅಂತ ಅಂದ್ರೆ ಅಲ್ಲಿ ಫ್ಯಾನ್ಗೆ ಹತ್ರ, ಸೊ ಫ್ಯಾನ್ ಗಾಳಿ ಚೆನ್ನಾಗಿ ಬರುತ್ತೆ ಅಂತ. ಮೇ ತಿಂಗಳಲ್ಲಿ ಇತ್ತು ಆಕ್ಚುಲಿ. ನಾನು ನಿಮ್ಗೆ ನನ್ನ ಮಿನಿ ಬರ್ಡೇ ಲಾಗಲ್ಲಿ ನೀವು ನೋಡಿದ್ರೆ ಗೊತ್ತಾಗಿರುತ್ತೆ. May 12th mini birthday ಅಲ್ಲ, ಮಂಡೇ ಬಂದಿರುತ್ತೆ. ಸೊ ಸಂಡೇ ಈ ಫಂಕ್ಷನ್ ಇರೋದು. ನಾವು ಊರಿಗೆ ಬರಬೇಕು ಅಂತ ಹೇಳಿನೇ ಮಿನಿ ಬರ್ಡೇ ಆ್ಯಕ್ಚುಲಿ ಸಂಡೇ ಮಾಡೋಕ್ಕಾಗಿರ್ಲಿಲ್ಲ. ಸೊ ಇವಾಗ ಫಂಕ್ಷನ್ ಅಟೆಂಡ್ ಮಾಡ್ತಾ ಇದೀವಿ. ಮೇ ತಿಂಗಳಲ್ಲಿ ಸೆಕೆ ಕೂಡ ಇತ್ತು ಊರಲ್ಲಿ ಜಾಸ್ತಿ. ಬೆಂಗಳೂರಲ್ಲೇ ಸೆಕೆ ಆಗ್ತಿತ್ತು ಈ ಟೈಮು, ಊರಲ್ಲಿ ಇನ್ನೂ ಜಾಸ್ತಿ. ಸೊ ಸೆಕೆ ಆಗತ್ತೆ ಅಂತ ಹೇಳಿ ಇಲ್ಲಿ ಕೂತಿರೋ ಅಂಥದ್ದು. ಮಿನಿನೂ ಅಷ್ಟೇ ತರಲೆ ಮಾಡ್ತಾ ಇದ್ಲು. ಕೊಟ್ಟೆ ಒಂದ್ ಸ್ವಲ್ಪ ಸುಮ್ಮನೆ ಇರ್ತಾಳೆ, ಹಾಗಾಗಿ ಮೊಬೈಲ್ ಕೊಟ್ಟೆ. ಅವಳಿಗೆ 24 ಗಂಟೆ ಮೊಬೈಲ್ ಕೊಡಲ್ಲ ನಾನು, ಬಟ್ ದಿನಕ್ಕೆ ಒಂದು ಹಾಫ್ ಆನ್ ಅವರ್ 1 ಅವರ್ ನೋಡ್ತಾಳೆ ಮೊಬೈಲು.
ಇಲ್ಲ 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 ಮಗಳೇ, ಬಾ. ಮಿನಿನ ನಾನು ಈಚೆ ಈಚೆನೆ ಕೂರ್ಸಿದ್ದೆ. ಏನಾಗಿತ್ತು ಅಂತಂದ್ರೆ, ಅವ್ರು ಬೆಂಕಿ ತಗೊಂಡ್ ಅಂದ್ರೆ ಸುತ್ತಾಕ್ತಾ ಇದ್ರಲ್ಲ, ಹುಲಿ ತೆಗಿತಾ ಇದ್ರು. ಆ ಟೈಮಲ್ಲಿ ಫ್ಯಾನ್ ಗಾಳಿ ಅದೇ ಟೈಮಿಗೆ ಟರ್ನ್ ಆಯ್ತು. ಸೊ ಒಂದು ಕಿಡಿ ಏನೋ ತಾಗಿ ಮಿನಿಗ್ ಬಿತ್ತು. ಸೊ ಅದರಿಂದ ಅವಳು ಮರ್ಕಿರೋಂಥದ್ದು. ಲಕ್ಕಿಲಿ ಏನೂ ಆಗಿಲ್ಲ. ನಂಗೊಂದ್ಸರಿ ಟೆನ್ಷನ್ ಆಯ್ತು. ನಾನು ಅನ್ಕೊಂಡಿರ್ಲಿಲ್ಲ ಅಂದ್ರೆ ಆ ಥರ ಆಗುತ್ತೆ ಅಂತ. ದೂರ ಕೂತಿದ್ವಿ ಅಲ್ಲ ಅಂತ ಅನ್ಕೊಂಡೆ. ಫ್ಯಾನ್ ಇಂದನೂ ಈ ತರ ಆಗುತ್ತೆ ಅಂತ ಗೊತ್ತಾಗಿರ್ಲಿಲ್ಲ. ಫ್ಯಾನ್ ನೀವು ನೋಡ್ಬೋದು, ಅದು ರೊಟೇಟಿಂಗ್ ಫ್ಯಾನ್ ಆಕ್ಚುಲಿ. ಕರೆಕ್ಟಾಗಿ ಅವ್ರು ಪಾಸ್ ಆಗೋಗ್ಲೇ ಅದು ಟರ್ನ್ ಆಯ್ತು. ಸೊ ಸ್ಪೀಡು ಹಾಗೆ ಇತ್ತಲ್ಲ, ಹಾಗಾಗಿ ಕಿಡಿ.
ಹೌದಾ?
ಪೂಜೆ ಎಲ್ಲ ಆಯ್ತು, ತುಂಬಾನೇ ಚೆನ್ನಾಗಾಯ್ತು. ಅದಾದ್ರ ಮೇಲೆ ಭಟ್ರು ಹಿರಿಯರ್ ಕಾಲಿಗೆಲ್ಲ ಬಿದ್ದು ಮನೆಯವ್ರ ಹತ್ರ ಎಲ್ಲ ಆಶೀರ್ವಾದ ತಗೊಳಕ್ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಆಶೀರ್ವಾದ ಎಲ್ಲ ತಕೊಂತಾ ಇದ್ದಾರೆ. ಚಿಕ್ಕಪ್ಪಂಗೆ ಮೂರ್ ಜನ ಮಕ್ಕಳು, ಪವನ್, ಜೀವನ್ ಹಾಗೆ ಕಲ್ಪನಾ ಅಂತ. ಸೊ ಫಸ್ಟ್ ಇನ್ನೊಂದು ಹಿರಿಯವನು, ಮಿಡಲ್ ಅಲ್ಲಿರೋನ್ ಕಿರಿಯವನು, ಆಮೇಲೆ ತಂಗಿ ಕಲ್ಪನಾ. ಸೊ ಎಲ್ಲ ಕಾಲಿಗೆ ಇವಾಗ ಬಿದ್ದು ಆಶೀರ್ವಾದ ತಕೊಂಡ್ರು. ಅಜ್ಜಿ ಆಕ್ಚುಲಿ ನಾನು ಕರ್ಕೊಂಡ್ ಬಂದಿರೋದು. ಅಜ್ಜಿ ನಾಳೆ ಬರ್ತೀನಿ ಅಂತ ಹೇಳ್ತಾ ಇದ್ರು. ಮತ್ ಮನೇಲೂ ಯಾರು ಇಲ್ಲ ಅಲ್ಲ, ಹಾಗಾಗಿ ಅಮ್ಮ ಮತ್ತೆ ಅಜ್ಜಿ ನಾಳೆ ಒಟ್ಟಿಗೆ ಬರ್ತೀವಿ ಅಂತ ಹೇಳಿದ್ರು. ಅತ್ತೆ ಹೇಳ್ತಾ ಇದ್ರು ಅಜ್ಜಿನಾರು ಕರಿಬೇಕಿತ್ತು ಅಂತ. ಅದಾದ್ಮೇಲೆ ನನ್ನ ಅಜ್ಜಿನ ಕರ್ದೆ. ಅಜ್ಜಿನ ಹೆಂಗ್ ಕರ್ಸ್ಕೊಳ್ಳೋದು ಅಂತ ನಂಗೆ ಗೊತ್ತು, ಹಾಗಾಗಿ ನಾನ್ ಕರ್ದ ತಕ್ಷಣ ಅಜ್ಜಿ ಬಂದ್ರು. ಸೊ ಮನೆ ಎಲ್ಲ ಹೇಗಿದೆ ಅಂತ ನಿಮ್ಗೆ ನಾನು ಒಂದ್ಸರಿ ತೋರಿಸ್ತೀನಿ. ಈ ಮನೆ ಬಂದ್ಬಿಟ್ಟು 4BHK. So 4 bedroom ಇದೆ. ತುಂಬಾನೇ ತುಂಬಾ ಚೆನ್ನಾಗಿ ಬಂದಿದೆ ಡುಪ್ಲೆಕ್ಸ್ ಹೌಸು.
ನೀನು ಮರ ಅಲ್ಲೋಗಿ ಅಳಬಾರ್ದು. ಕಡೆಗೆ ಅಮ್ಮ ಬೇಕಂತ ಹೇಳಿದ್ರೆ ಇಲ್ಲ, ಬರೋಕ್ಕಾಗಲ್ಲ. ಯಾವ್ದು ಎಡಿಟಿಂಗ್ ಚೆನ್ನಾಗಿಲ್ಲ.
ನಾನು ಮತ್ತೆ ಕಲ್ಪನಾ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ವಿಡಿಯೋ ಮಾಡ್ಕೊಳಕ್ ಬಂದ್ವಿ. ಓಲ್ಡ್ ಫೋನಲ್ಲಿ ಆಕ್ಚುಲಿ ಡಿಫಾಲ್ಟ್ ಒಂದು ಆಪ್ಷನ್ಸ್ ಇದೆ. ಟಕ್ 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 ಅಂತ ಒಂದು ಸ್ಮಾಲ್ ಸ್ಮಾಲ್ ಕ್ಲಿಪ್ಪಿಂಗ್ ಮಾಡಿದ್ರೆ ಅದೇ ಒಂದು ಲಾಂಗ್ ವಿಡಿಯೋ ತರ ಫಾರ್ಮೇಟ್ ಮಾಡ್ಕೊಡುತ್ತೆ. ಅದು ನಂಗೆ ಆಕ್ಚುಲಿ ತುಂಬಾ ಚೆನ್ನಾಗಂತ ಅನ್ನಿಸ್ತು. ಸೊ ನಾನಿವಾಗ ನಾರ್ಮಲ್ ಆಗಿ ಕ್ಯಾಪ್ಚರ್ ಮಾಡೋಣ ಅಂತ ಹೇಳಿ ಕ್ಯಾಪ್ಚರ್ ಮಾಡ್ತಾ ಇರೋವಂಥದ್ದು. ಮನೆ ಹೆಸರು ಬಂದ್ಬಿಟ್ಟು ಅಮ್ಮ. ಸೊ ಚೆನ್ನಾಗಿದೆ ಅಲ್ಲ? ಸೊ ಒಳಗೆ ಇವಾಗ ಹೋಗೋಣ, ಒಳಗೆ ಯಾವ ತರ ಇದೆ ಅಂತ ತೋರಿಸ್ತೀನಿ, ಬನ್ನಿ. ಸೊ ಇದು ಹಾಲು. ಸೊ ಇಲ್ಲಿಂದ ಮೇಲ್ಗಡೆ ಯಾವ ತರ ಕಾಣಿಸುತ್ತೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ತುಂಬಾನೇ ಅಂದ್ರೆ ತುಂಬಾನೇ ಪ್ರಿಷಿಯಸ್ ಆಗಿದೆ ಮನೆ. ಸೊ ಒಳಗಡೆನೂ ನೀವು ನೋಡ್ಬೋದು ಹೇಗಿದೆ ಅಂತ. ಸೊ ಮೇಲ್ಗಡೆನೂ ಅಷ್ಟೇ 2 ರೂಮ್ ಬರುತ್ತೆ. ಸೊ ಕೆಳಗಡೆ ಹೇಗ್ 2 ರೂಮ್ ಬಂದಿದೆ, ಹಾಗೆ ಮೇಲ್ಗಡೆ 2 ರೂಮು ವಿತ್ ಬಾಲ್ಕನಿ ಬಂದಿದೆ. ಸೊ ದೇವ್ರ ಕೋಣೆ ತೋರ್ಸೋಣ ನಿಮ್ಗೆ ಇವಾಗ. ಇಲ್ಲಿ ಕೆಳಗಡೆ ದೇವ್ರ ಕೋಣೆ, ಕಿಚನ್ ಎಲ್ಲ ಬಂದಿದೆ. ಸೊ ಇದು ದೇವ್ರ ಮನೆ. ಸೊ ದೇವ್ರ ಮನೆ ನೀವು ನೋಡ್ಬೋದು.
ಕಲ್ಪನಾ ವಿಡಿಯೋ ಮಾಡೋದನ್ನ ತೋರಿಸ್ತಾ ಇದ್ದಾಳೆ. ಸಖತ್ತಾಗಿ ಬಂದಿದೆ, ಸಖತ್ತಾಗಿ ಕ್ಯಾಪ್ಚರ್ ಮಾಡಿದ್ದಾಳೆ. ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು.
ಸಖತ್ತಾಗಿ ಬಂದಿದೆ ಆಕ್ಚುಲಿ.
ಮೇಲೆ.
ಅಲ್ಲ, ಮೇಲೊಂದು ಮಾಡು.
ಅವಳು ನನ್ಗೆ ಮೇಲ್ ಹೋಗಿ ಕ್ಯಾಪ್ಚರ್ ಮಾಡಿ ಅನ್ನೋದು, ಅವಳಿಗೆ ನಾನು ಮೇಲ್ ಹೋಗಿ ಕ್ಯಾಪ್ಚರ್ ಮಾಡು ಅನ್ನೋದು. ನಾವಿಬ್ರು ಹೋಗೇ ಇಲ್ಲ ಅನ್ಸುತ್ತೆ. ಆಮೇಲೆ ಬರೀ ಕೆಳಗಡೆನೆ ಕ್ಯಾಪ್ಚರ್ ಮಾಡಿದೀವಿ. ಇದು ಒಂದು ರೂಮ್ ಆಕ್ಚುಲಿ. ಸೊ ಹೋಮ ಗಿಮ ಎಲ್ಲ ಮಾಡಿದ್ದಾರೆ ಇಲ್ಲೂ. ದೇವ್ರ ಕೋಣೆ ಯಾವ ತರ ಇದೆ ಅಂತ ನೀವು ನೋಡ್ಬೋದು. ಕಿಚನ್ ಯಾವ ತರ ಇದೆ ಅಂತ ನಿಮ್ಗೆ ತೋರಿಸ್ತೀನಿ. ಕಿಚನ್ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿ ಬಂದಿದೆ. ಸೊ ಕಿಚನ್ನು ಮತ್ತೆ ಸ್ಟೋರೇಜ್ ಸ್ಪೇಸು ಅದೆಲ್ಲ ಚೆನ್ನಾಗಿ ಬಂದಿದೆ. ಸೊ ನೀವು ಇವಾಗ ನೋಡ್ಬೋದು. ಸೊ ಇದು store room. So store room ಈ ತರ ಇದೆ. ಸೊ ಮೇಲ್ಗಡೆನೂ ಇಡ್ಬೋದು ಆಕ್ಚುಲಿ. ಸೊ ಒಂದ್ ಬಾಗ್ಲು, ಇಲ್ಲಿ ಎರಡು ಕಡೆಯಿಂದನೂ ಎಂಟ್ರಿ ಕೊಡ್ಬೋದು. ಊರಲ್ಲೆಲ್ಲ ಯೂಶುವಲ್ ಆಗಿ ತುಂಬಾ ಮನೆಗಳಲ್ಲಿ ಎರಡು ಎಂಟ್ರಿ ಇರುತ್ತೆ. ಮೇನ್ ಎಂಟ್ರಿ ಒಂದು, ಇನ್ನೊಂದು ಕಿಚನ್ ಸೈಡ್ ಇಂದ ಎಂಟ್ರಿ ಇರುತ್ತೆ. ಸೊ ಆ ಎಂಟ್ರಿ ನಾನು ಅವಾಗ ತೋರಿಸಿರೋದು ನಿಮ್ಗೆ. ಸೊ ಇವಾಗ ಹೊರಗಡೆ ಡೈನಿಂಗ್ ಟೇಬಲ್ ಹತ್ರ ಒಂದು ಮಿರರ್ ಮತ್ತೆ ಬೇಸಿನ್ ಇಟ್ಟಿದ್ರಲ್ಲ, ಅಲ್ಲಿ ನಾನು ನಿಮ್ಗೆ ಇವಾಗ ತೋರಿಸ್ತಾ ಇದ್ದೀನಿ. ಲೈಟ್ ಚೆನ್ನಾಗಿದೆ. ಸೊ ಲೈಟ್ ಶಾಪಿಂಗ್ ಎಲ್ಲ ನಾವು ಚಿಕ್ಕಪೇಟೆಯಲ್ಲೇ ಮಾಡಿದ್ವಿ. ಇದು ಇವಾಗ ಸೆಕೆಂಡ್ ರೋ. ಮೇಲ್ಗಡೆನೂ ಅಷ್ಟೇ ಸೇಮ್ ಇದೇ ತರ ಇದೆ ರೂಮು. ಮತ್ತೆ ಒಂದ್ ಸ್ವಲ್ಪ ಲಿವಿಂಗ್ ಸಿಗುತ್ತೆ, ಹಾಗೆ ಬಾಲ್ಕನಿ ಬಂದಿದೆ ಮೇಲ್ಗಡೆ. ನಾನು ನಿಮ್ಗೆ ಅವಾಗ್ಲೇ ಹೇಳಿದ್ದೆ ಅಲ್ಲ, ನಾನು ಮೇಲ್ ಹೋಗಿ ಕ್ಯಾಪ್ಚರ್ ಮಾಡಿಲ್ಲ ಅಂತ. ತುಂಬಾ ಟಯರ್ಡ್ ಆಗಿದ್ದೆ. ಕ್ವಿಕ್ ಆಗಿ ಹೋಮ್ ಟೂರ್ ಮಾಡಿದೀನಿ, ಡೀಟೇಲ್ಡ್ ಆಗಿ ಮಾಡಿಲ್ಲ. ಬಟ್ ನಿಮ್ಗೆಲ್ಲರಿಗೂ ಒಂದು ಐಡಿಯಾ ಬಂದಿರುತ್ತೆ ಯಾವ ತರ ಮನೆ ಬಂದಿದೆ ಅಂತ. ಫಂಕ್ಷನ್ ಎಲ್ಲ ಆದ್ರ ಮೇಲೆ ಇವಾಗ ಬರ್ಡೇ ಸೆಲೆಬ್ರೇಷನ್ ಕೂಡ ಮಾಡಿದ್ವಿ.
Birthday to you. Happy birthday to you.
ಅಲ್ಲೂ ಹಚ್ಚು.
Happy birthday to you.
Bro and sister.
Happy birthday to you. Happy birthday, Pavana.
May the God bless you. May the God bless you. May the God bless you, dear bro and sister. Happy birthday
To you.
Happy To you.
birthday. ಹಾ, ಅವ್ರು ಬರಕ್ ಆಗಲ್ಲ ಅನ್ಸು. ಹೋಗ್ ತಿನ್ಸ್ ಪವನ ನೀನು.
ಸಾಕು ಸಾಕು ಹೇಳು.
ಪಿಂಕಿ ಬೇಕಾ? ಪಿಂಕಿ ಮೇಕಪ್ ಬೇಕಾ?
ಅಲ್ಲ, ನಾಳೆ ಬೆಳಿಗ್ಗೆ ಎಂತ ಕಲರ್ ಬರ್ತಾ ಕಾಣಲ್ಲ. ಹೆಂಗಿದೆ ಮೀಟಿ ಈಗ?
ಅದಕ್ಕೆ ನಮ್ಮ ಹತ್ರ ಫಸ್ಟ್ ನೀವು ಫೋಟೋ ತೆಗೀನಿ ಅಂತ ಹೇಳದ್ದು ಅಷ್ಟೇ. ಅದಕ್ಕೆ ನೀವು ನಮ್ಮ ಹತ್ರ ಫಸ್ಟ್ ಫೋಟೋ ತೆಗೋ ಕೇಳೋದು.
ಜೀನು ಹೋಗ ಹೋಗ ಹೋಗ. ಪಿಂಕಿ ಪಿಂಕಿ ಫೋಟೋ ದೆಪ್ಪು, ಫೋಟೋ ದೆಪ್ಪು. ಮೊಬೈಲಿಗೆ ಸಾಕತ್ತಿಲ್ಲ, ಅಷ್ಟು ದೊಡ್ಡ ಫ್ಯಾಮಿಲಿ ಇದ್ರಿ ಅಲ್ಲ. ಫೋಟೋ ಬಂತಲ್ಲ, ಇದು ಫೋಟೋ ಅಲ್ಲ.
ವಾರ ವಾರ ಕಲ್ಪನ ಬಾ. ಏ ಮಾರುತಿಗೆ ಒಂದು ಕೇಕ್ ತಿನ್ಸಿ ಮಾರ್ರೆ ಬೇಗ.
ಮನೆ ಒಕ್ಲು ದಿನ ನಾನು ಈ ಥರ ರೆಡಿಯಾಗಿದ್ದೆ. ಯಾವ ಥರ ಕಾಣಿಸ್ತಿದ್ದೀನಿ ಏನು ಅಂತ ಕಮೆಂಟ್ ಮಾಡಿ. ಹೇರ್ ಸ್ಟೈಲ್ ಎಲ್ಲ ನೀವು ನೋಡ್ಬೋದು ಯಾವ ಥರ ಮಾಡಿಸಿದ್ದೆ ಅಂತ. ಸೊ ನಂಗೆ ಈಗ ಸಾರಿ ತೊಗೊಳಕ್ ಮೇನ್ ರೀಸನ್ ಏನು ಅಂತಂದ್ರೆ, ಸಾರಿ ಕಲರ್ ಸಿಕ್ಕಾಪಟ್ಟೆ ಇಷ್ಟ ಆಗಿ ತೊಗೊಂಡಿರೋ ಅಂಥದ್ದು. ಅದಾದಮೇಲೆ ಸೆಲ್ಫಿ ತೆಗಿಯೋಣ ಅಂತ ಹೇಳಿ ಬಂದು ಬ್ಯಾಕ್ಗ್ರೌಂಡ್ ಹುಡುಕ್ತಾ ಇದ್ದೀನಿ. ನಂಗೆ ಬ್ಯಾಕ್ಗ್ರೌಂಡ್ ಸೆಟ್ಟೇ ಆಗ್ತಾ ಇಲ್ಲ. ಒಂದೇ ಬಟ್ಟೆ ಬರುತ್ತೆ, ಇಲ್ಲ ಅಂತಂದ್ರೆ ಹುಲ್ ಕುತ್ರಿ ದರ್ಲೆ ಕುತ್ರಿ ಎಲ್ಲ ಬರುತ್ತೆ. ಊರೆಲ್ಲ ಏನು ಮಾಡೋಕ್ಕಾಗಲ್ಲ, ಯಾವುದೂ ಅವಾಯ್ಡ್ ಮಾಡೋಕ್ಕಾಗ್ತಿರ್ಲಿಲ್ಲ. ನಾನು ಮತ್ತೆ ಮಿನಿ ಟ್ವಿನ್ನಿಂಗ್ ಮಾಡೋಣ ಅಂತ ಹೇಳಿ ಮಿನಿಗೆ ಆರೆಂಜ್ ಕಲರ್ ಡ್ರೆಸ್ ಹಾಕ್ಸಿದ್ದೀನಿ. ನಂದು ಸಾರಿ ಬಾರ್ಡರ್ ಅದೇ ಥರ ಬರುತ್ತೆ, ಮತ್ತೆ ಬ್ಲೌಸು ಆರೆಂಜ್ ಅಲ್ಲ, ಹಾಗಾಗಿ ಮ್ಯಾಚ್ ಆಗ್ತೀವಿ ಅಂತ ಹೇಳಿ. ಬಟ್ ಅವಳು ಸ್ವಲ್ಪ ಹೊತ್ತಷ್ಟೇ ಹಾಕೊಂಡಿರೋದು.
ಎಲ್ಲಿಗೆ?
ಎಲ್ಲಿಗೆ ಹೋಗೋಣ ಹೋಗೋಣ ಅಂತ ಅವಳೇ ಹೇಳ್ಕೊಂಬಂದಿರೋದು. ಅದಾದ್ಮೇಲೆ ಇಲ್ಲಿಗೆ ಬಂದ ತಕ್ಷಣ ಪುನಃ ಮನೆಗೆ ಹೋಗೋಣ, ಸಿನಿಮಾ ನೋಡ್ಬೇಕು ಅಂತ ಹೇಳಿ ಕರ್ಕೊಂಡು ಹೋಗ್ತಿದ್ದಾಳೆ.
ಅಲ್ಲ ಅಡ್ಕ ಹಾಯ್ ಅನ್ನು.
ಹಾಯ್ ಅನ್ನು. ಏ ಗೊತ್ತು ಇಲ್ಲ ಇಲ್ಲ.
ನೀವು ನನ್ನ ಕಸಿನ್ ಮದ್ವೆ ವಿಡಿಯೋಸ್ ಎಲ್ಲ ನೋಡಿದ್ರೆ ಮಿನಿ ತುಂಬಾ ಚಿಕ್ಕವಳಿದ್ಲಲ್ಲ, ಆ ಟೈಮಲ್ಲಿ ಯಾರೊಳಗೆ ನಿಂತ್ಕೊಳಕ್ ಬಂದ್ರು ಅಥವಾ ಯಾರೋ ಮಾತಾಡ್ಸಕ್ ಬಂದ್ರು ತುಂಬಾ ವಾರ್ಮ್ ಆಗಿ ಅವ್ರನ್ನ welcome ಮಾಡಿ ಮಾತಾಡ್ಸೋದೆಲ್ಲ ಮಾಡ್ತಿದ್ಲು. ಇವಾಗ ಹಾಗಲ್ಲ.
ಏಯ್ ಏ ಆಗ ಅತ್ತೆ ಆಗ. ಡ್ಯಾನ್ಸ್ ಮಾಡು. I I ಏನಿದೆ ಟ್ರೆಡಿಷನಲ್ ಡ್ರೆಸ್ ಹಾಕಿ ಫೋಟೋಶೂಟ್ ಎಲ್ಲ ಮಾಡಿಸ್ಬೇಕು ಅಂತ ಅನ್ಕೊಂಡಿದ್ದೇ ಇಲ್ಲ. ಟ್ರೆಡಿಷನಲ್ ಡ್ರೆಸ್ ಅಲ್ಲಿ ಅವಳು ಬಿಲ್ಕುಲ್ ಇಲ್ಲ. ಒಂದು 10 ನಿಮಿಷ 15 ನಿಮಿಷಕ್ಕೆ ಚೇಂಜ್ ಮಾಡಿದಾಳೆ. ಆಮೇಲೆ ಲಾಸ್ಟಿಗೆ ಫೈನಲ್ ಫಂಕ್ಷನ್ ಆಗಿ ಫೋಟೋ ಎಲ್ಲ ತೆಗಿಯುವಾಗ ಈ ಡ್ರೆಸ್ ಇತ್ತು. ಮಮ್ಮಿ ಬಂದಾಗ ವಿಡಿಯೋನೇ ಮಾಡಿಲ್ಲ ಗೈಸ್, ತುಂಬಾ ಟಯರ್ಡ್ ಆಗಿದ್ದೆ ಅನ್ಸುತ್ತೆ, ಅಥವಾ ಬ್ಯುಸಿ ಆಗಿರ್ತೀನಿ, ಹಾಗಾಗಿ ವಿಡಿಯೋ ಮಾಡಿಲ್ಲ. ಊಟಕ್ಕೂ ಅಷ್ಟೇ ನಾನು ಲಾಸ್ಟಿಗೆ ಕೂತಿರೋದು. ಯೂಶುವಲ್ ಆಗಿ ನಾನು ಫ್ಯಾಮಿಲಿ ಫಂಕ್ಷನ್ ಅಲ್ಲಿ ಹಾಗೆ ಲಾಸ್ಟಿಗೆ ಊಟಕ್ಕೆ ಕೂತ್ತೀನಿ, ಬಟ್ ಈ ಟೈಮ್ ಸಿಕ್ಕಾಪಟ್ಟೆ ಹಸುವಾಗ್ತಾ ಇತ್ತು. ಊಟನೂ ತುಂಬಾ ಚೆನ್ನಾಗಿತ್ತು. ಫ್ಯಾಮಿಲಿ ಫೋಟೋ ತಗೊಳ್ಳೋಣ ಅಂತ ಹೇಳಿ ಇವಾಗ ಫ್ಯಾಮಿಲಿ ಫೋಟೋಸ್ ಎಲ್ಲ ತೆಗಿತಾ ಇದ್ದೀವಿ. I hope ಇವತ್ತಿನ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆದರೆ ನೀವು ಮಾಡಬೇಕಾಗಿರೋದು ಲೈಕ್, ಶೇರ್, ಸಬ್ಸ್ಕ್ರೈಬ್. ಯಾರೆಲ್ಲ ನನ್ನ ವಿಡಿಯೋನ ನೋಡಿಲ್ವೋ ಪ್ಲೀಸ್ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ. ಫಂಕ್ಷನ್ ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಹಾಗೆ ಫೋಟೋಸು ಅಷ್ಟೇ ತುಂಬಾನೇ ತುಂಬಾನೇ ಚೆನ್ನಾಗಿ ಬಂದಿದೆ. ನನಗೆ ಫೇವ್ರೇಟ್ ಆಗಿರೋ ಫೋಟೋಸ್ನೆಲ್ಲ ನಾನು ಅಟ್ಯಾಚ್ ಮಾಡ್ತಾ ಇದ್ದೀನಿ ಇದೇ ವ್ಲಾಗಲ್ಲಿ, ನೀವು ನೋಡ್ಬೋದು. ಇದೆಲ್ಲ ನನ್ನ ಟಾಪ್ ಫೇವ್ರೇಟ್ ಫೋಟೋಸ್, ತುಂಬಾನೇ ತುಂಬಾನೇ ಚೆನ್ನಾಗಿ ಬಂದಿದೆ. ನನ್ನ ಲುಕ್ಕು ಅಷ್ಟೇ, ನನಗೆ ಸಾರಿ ಲುಕ್ಕು ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ನಿಮ್ಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ.
ಹಾಗೆ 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 ಎಲ್ರು ಕೈ ಮುಂದೆ ಮಾಡಿ ಎಲ್ರು. Thumbs up. ಹಾ, ಎಸ್, ರೆಡಿ. ಹಾಗೆ ರೀ. ಓಕೆ.